ಮೆಕ್ಕೆಜೋಳದ ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ತರಬೇತಿ ಮತ್ತು ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಉದ್ಘಾಟನೆಯನ್ನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ಆರ್ ಸಿ ಜಗದೀಶ್ ನೆರವೇರಿಸಿದರು. ಇಂದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ, ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೊನ್ನವಿಲೆ ಶಿವಮೊಗ್ಗ ಮತ್ತು ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ doctor B M Dushyanth Kumar, doctor K T Gurumurthy ವಿಸ್ತರಣಾ ನಿರ್ದೇಶಕರು, ಡಾಕ್ಟರ್ ಪ್ರದೀಪ್ ಎಸ್ ಸಹ ಸಂಶೋಧನಾ ನಿರ್ದೇಶಕರು ಸೇರಿದಂತೆ ಇನ್ನು ಹಲವರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸುನೀಲ್ ಸರ್, ಹಿರಿಯ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರು, I C R ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ, ಇವರು ಭಾಗವಹಿಸುತ್ತಾರೆ. ಅವ್ರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮನ ಕಾರ್ಯಕ್ರಮ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಇದ್ದೇನೆ. ಇವತ್ತು ನಮ್ಮ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹೊನ್ನವಳ್ಳಿಯಲ್ಲಿ ಮೆಕ್ಕೆಜೋಳದ ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಮತ್ತೊಂದು ತರಬೇತಿ ಕಾರ್ಯಕ್ರಮ ಮತ್ತು ಕ್ಷೇತ್ರೋತ್ಸವದ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಇದನ್ನು ಈ ಸಂಶೋಧನಾ ಕೇಂದ್ರ ಮತ್ತು ನಮ್ಮ ಶಿವಮೊಗ್ಗದಲ್ಲಿರುವ ಕೃಷಿ ಇದರಲ್ಲಿ ಪ್ರೈವೇಟ್ ಕಂಪನಿಗಳು ಬೀಜ ಉತ್ಪಾದನೆಗೆ ಬಹಳಷ್ಟು ಕಾಂಪಿಟೇಷನ್ ಅನ್ನು ಮಾಡ್ತಿದ್ದಾವೆ. ಸ್ಯಾಂಡರ್ಸ್ ಆಗಿರ್ಬೋದು, ನನ್ನನ್ಸ್ ಆಗಿರ್ಬೋದು, ಆಗಿರ್ಬೋದು, ಅನೇಕ ಕಂಪನಿಗಳು ಸಾವಿರಾರು ತಳಿಗಳನ್ನು ಇದರಲ್ಲಿ ಬಿಡುಗಡೆ ಮಾಡಿದ್ದಾವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಹ ನಾವು ಹೈಬ್ರಿಡ್ ಅನ್ನು ಬಿಡುಗಡೆ ಮಾಡಲ್ಲ, ಆದರೆ ಹೈಬ್ರಿಡ್ಗೆ ಬೇಕಾಗಿರುವ ಗಂಡು ಕೆಳಗಡೆ ಇದನ್ನು ಹತ್ತಿ ಸಂಶೋಧನಾ ಕೇಂದ್ರ ಅಂತಲೇ ಕರಿತಾ ಇದ್ವಿ. ಹತ್ತಿ ಎಲ್ಲ ರೈತರು ಬಿಟ್ಟ ಮೇಲೆ ಅದನ್ನ ಭತ್ತ ಮಾಡಿದ್ವಿ. ಭತ್ತ ಆದ್ಮೇಲೆ ಈಗ ಗೋವಿನ ಜೋಳ ಮಾಡ್ತಾ ಇದ್ವಿ, ಮತ್ತೆ ಅಡಿಕೆನಲ್ಲಿ ಮಾಡ್ತಾ ಇದ್ವಿ. ಅದೇ ಥರ ಅಂತ ಆಶೀರ್ವಾದದೊಂದಿಗೆ ಇವತ್ತು ಮೆಕ್ಕೆಜೋಳದಲ್ಲಿ ಏನು ತಾಂತ್ರಿಕತೆಗಳಿದಾವೆ ಎಲ್ಲವನ್ನು ಸಹ ತಾವು ಪರಿಪೂರ್ಣವಾಗಿ ತಿಳ್ಕೋಬೇಕು. ಮತ್ತೆ ಬೇರೆ ಬೆಳೆಗಳ ಬಗ್ಗೆ ಏನು ತಾಂತ್ರಿಕ ಮಾಹಿತಿಗಳಿದ್ರೆ ಅದನ್ನು ಸಹ ತಾವು ತಿಳ್ಕೊಂಡು ಇದರ ಸದುಪಯೋಗವನ್ನು ಪಡೆಯಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ದಿನ ಈ ತಿಂಗಳ
ಮೆಕ್ಕೆಜೋಳ ನಾವು ಇಂಡಸ್ಟ್ರಿಯಲ್ ಪರ್ಪಸ್ ಅಂದ್ರೆ ಕೈಗಾರಿಕೆಯಲ್ಲಿ ನಾವು ಸಾಕಷ್ಟು ಉಪಯೋಗ ಮಾಡ್ತೀವಿ. ನಿಮ್ಗೆ ಗೊತ್ತಿರುವ ಹಾಗೆ ಹೆಚ್ಚು ಮೆಕ್ಕೆಜೋಳಕ್ಕೆ ತುಂಬಾ ಜಾಸ್ತಿ ಇದೆ. ಆದ್ರಿಂದ ಮೆಕ್ಕೆಜೋಳಕ್ಕೆ ನೀವು ರಸಗೊಬ್ಬರಗಳ ನಿರ್ವಹಣೆ ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಬೆಳೆಗಳನ್ನ ಬೆಳಿಬಹುದು. ಈಗ ಇಳುವರಿ ಕಡಿಮೆ ಆಗಲಿಕ್ಕೆ ಅನೇಕ ಕಾರಣಗಳಿದ್ದಾವೆ.
ಎಲ್ಲ ರೈತ ಬಾಂಧವರಿಗೂ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಯಾಕೆಂದ್ರೆ
ಇವತ್ತು ನಮ್ಮ ಕೃಷಿ ಮತ್ತು ಸಂಶೋಧನಾ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹೊನ್ನೆಹುಲೆಯಲ್ಲಿ ಇವತ್ತು ಮೆಕ್ಕೆಜೋಳದ ಸುಧಾರಿತ ಬೇಸಾಯ ಕ್ರಮಗಳು, ಅದರ ತರಬೇತಿಯನ್ನು ಮತ್ತು ಪ್ರಾತ್ಯಕ್ಷಿತೆಯನ್ನು ನಾವಿಲ್ಲಿ ಏರ್ಪಡಿಸಿದ್ದೇವೆ. ಮೆಕ್ಕೆಜೋಳದಲ್ಲಿ ಮೊದಲನೇದಾಗಿ ಅನೇಕ ತಳಿಗಳಿದ್ದಾವೆ. ತಳಿಗಳಂತ ಹೇಳಿದರೆ ಸುಮಾರು ತೊಂಬತ್ತು ದಿವಸ ಹಿಡಿದು ನೂರ ಎಂಬತ್ತು ದಿವಸಗಳಾಗ ಇರುವಂಥ ತಳಿಗಳಿದ್ದಾವೆ. ಅದರಲ್ಲಿ ಬಿಳಿ ತಳಿಯಿಂದ ಹಿಡಿದ್ಬಿಟ್ಟು ಕೆಂಪು ತಳಿಗಳ ಒಳಗೆ ನಮಗೆ ಹಳದಿ ತಳಿಗಳು, ಕೆಂಪು ತಳಿಗಳು, ಕಪ್ಪು ತಳಿಗಳು ಮತ್ತು ಬಿಳಿ ತಳಿಗಳು ಸಹ ಇದ್ದಾವೆ. ಇದರಲ್ಲಿ ಹೆಚ್ಚಾಗಿ ರೈತರು ಹೈಬ್ರಿಡ್ಗಳನ್ನು ಬಳಸ್ತಾ ಇದ್ದಾರೆ. ಹೈಬ್ರಿಡ್ಗಳ ಬೀಜವನ್ನು, ಮೂಲ ಬೀಜವನ್ನು ವಿಶ್ವವಿದ್ಯಾಲಯ ಪೂರೈಕೆ ಮಾಡುತ್ತೆ. ಆದರೆ ಪ್ರೈವೇಟ್ ಕಂಪ್ನಿಗಳು ಅದರ ಹೈಬ್ರಿಡ್ ಬೀಜಗಳನ್ನು ರೈತರಿಗೆ ಪೂರೈಕೆಯನ್ನು ಮಾಡ್ತಾ ಇದ್ದಾರೆ. ಇದರ ಬೇಸಾಯ ಕ್ರಮಗಳ ಬಗ್ಗೆ ನಾನು ಹೇಳಬೇಕಂತ ಹೇಳಿದರೆ, ಇದು ಸುಮಾರು ನೂರಿಪ್ಪತ್ತು ನೂರ ನಲವತ್ತು ದಿವಸಕ್ಕೆ ಒಂದು ಬರೋ ತಳಿಯಾದ್ರಿಂದ ಇದನ್ನು ಬೀಜಗಳನ್ನು ಸಾಲಿನಲ್ಲಿ ಉತ್ ಬಿತ್ತನೆ ಮಾಡಬೇಕು. ಸಾಲಿನಲ್ಲಿ ನೋಡಿಕೊಂಡ್ರೆ ನಮಗೆ ಸೈನಿಕ ಹುಳದ ಬಾಧೆ ಪ್ರತಿ ವರ್ಷ ಜಾಸ್ತಿ ಆಗ್ತಿತ್ತು. ಈ ವರ್ಷ ಕಂಟಿನ್ಯೂಸ್ಸು ಮೇ ತಿಂಗಳಿಂದ ಮಳೆಯಾಗಿರೋದ್ರಿಂದ ಸೈನಿಕ ಹುಳದ ಬಾಧೆ ಭಾಳ ಕಡಿಮೆ ಇದೆ. ಈ ವರ್ಷ ಹೆಚ್ಚಾಗಿ ರೋಗದ ಮತ್ತು ಕೀಟದ ಬಾಧೆ ಕಡಿಮೆಯಾಗಿದೆ. ಆದರೆ ಇವನ್ನು ಕಾಳು ಕಟ್ಟುವ ಸಮಯದಲ್ಲಿ, ಕಾಳು ಕಟ್ಟುವ ಸಮಯ ಅಂದರೆ ಪರಾಗಸ್ಪರ್ಶ ಆಗೋ ಸಮಯದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಇದ್ದರಿಂದ ಬೀಜದ ಕಟ್ಟುವಿಕೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ಸ್ವಲ್ಪ ಇಂಟರ್ಮಿಟೆಂಟು ಬಿಸಿಲು ಮತ್ತು ಮಳೆ ಮುಕ್ತ ವಾತಾವರಣ ಇದ್ದರೆ ಕಾಳು ಕಟ್ಟುವಿಕೆ ಆಗ್ತದೆ. ಯಾಕೆಂದರೆ ಪರಾಗರೇಣು ಒಂದು ಗಿಡದಿಂದ ಇನ್ನೊಂದಕ್ಕೆ ಹೋಗಬೇಕಾಗ್ತದೆ. ಸೈನಿಕ ಹುಳದ ಈ ಬಾಧೆ ಕಡಿಮೆಯಾಗಿದೆ. ಅದೇ ರೀತಿ ಉಳಿದ ಮೆಕ್ಕೆಜೋಳದಿಂದ ನಾವು ಅನೇಕ
ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ
ನೀನು ವಿಡಿಯೋ ತರಿಸ್ಬಿಡ್ತೀಯ, ನೀನು ಭಾಳ ಹೈಫೈ ಕಣೆ.
ಹೇಳಿ, ಅದು ಡಿಸ್ಕಷನ್ ಆಮೇಲೆ, ಆಮೇಲೆ ನಾನು ಇರ್ತೀನಿ, ನೀವೇನಾದರೂ ತಾಂತ್ರಿಕ ಇದು ಬೇಕು ಅಂತ ಹೇಳ್ಬೋದು. ರುದ್ರೇಗೌಡ ಹೇಳ್ತೀನಿ,
ಇದರ ಸಂಯುಕ್ತಾಶ್ರಯದಲ್ಲಿರುವ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹೊನ್ನವಿಲೆ ಇಲ್ಲಿ ಈ ಈ ಮೆಕ್ಕೆಜೋಳದಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ತರಬೇತಿ ಮತ್ತು ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು.
ಬಹಳ ಇಂಪಾರ್ಟೆಂಟ್. ಅಂದ್ರೆ ಮೆಕ್ಕೆಜೋಳನ.
ಈಗ ಇತ್ತೀಚಿನ ದಿನಗಳಲ್ಲಿ ಮೆಕ್ಕೆಜೋಳದಲ್ಲಿ ಹೊಸದಾಗಿ ಕಾಣಿಸಿಕೊಂಡ ಎಲೆ ತಿನ್ನುವ ಕೀಟ ಸ್ಪೋಡೋಪ್ಟೆರಾ ಫ್ರೂಜಿಪರ್ಡಾ, ಈ ಕೀಟವು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಬೇಕು ಮತ್ತು ಸಾಧ್ಯವಾದಷ್ಟು ತತ್ತಿ ಮತ್ತು ಸಣ್ಣ ಮರಿಗಳನ್ನು ತೆಗೆದುಹಾಕಬೇಕು. ಜೈವಿಕ ಕೀಟನಾಶಕಗಳಾದ ಮೆಟರಿಸಿಯಂ ರಿಲೇ ಮೂರು ಗ್ರಾಂ ಪ್ರತಿ ಲೀಟ್ರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಬೇಕು ಮತ್ತು ಬೇವಿನ ಮೂಲದ ಕೀಟನಾಶಕವಾದ ಅಜಾಡಿರಿಕ್ಟಿನ್ ಹತ್ತು ಸಾವಿರ ಪಿ ಪಿ ಎಮ್ ಅದನ್ನು ಎರಡು ಎಮ್ ಎಲ್ ಪರ್ ಪ್ರತಿ ಲೀಟ್ರಿಗೆ ಹಾಕಿ ಸಿಂಪರಣೆ ಮಾಡಬೇಕು. ಮುಖ್ಯವಾಗಿ ಕೀಟನಾಶಕಗಳಾದ ಕ್ಲೋರಾಂಟ್ರನಿಲಿಪ್ರೋಲ್ ಹದಿನೆಂಟು ಪಾಯಿಂಟ್ ಐದು S C at the rate ಅಂದರೆ ಪಾಯಿಂಟ್ ಫೋರ್ ಎಮ್ ಎಲ್ ಅಥವಾ ಮತ್ತೊಂದು insecticide emamectin benzoate five S G at the rate point five gram ಅಥವಾ ಸ್ಪಿನೋಟೆರಮ್ ಹನ್ನೊಂದು ಪಾಯಿಂಟ್ ಏಳು S C at the rate point five M L.
ಇವತ್ತು ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೊನ್ನವಿಲೆ ಮತ್ತು ಅದರ ಸಹಯೋಗದಿಂದ ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗದ ಅಡಿಯಲ್ಲಿ ನಾವು ಇವತ್ತು ಹೊನ್ನವಿಲೆ ಕ್ಷೇತ್ರದಲ್ಲಿ ಮೆಕ್ಕೆಜೋಳದಲ್ಲಿ ಸುಧಾರಿತ ಬೇಸಾಯ ಕ್ರಮಗಳು ಮತ್ತು ಕ್ಷೇತ್ರೋತ್ಸವವನ್ನು ನಾವು ಇವತ್ತಿನ ದಿನ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವತ್ತಿನ ದಿನ ಆಯೋಜಿಸಿದ್ದು. ಇವತ್ತಿನ ಪ್ರೋಗ್ರಾಮಲ್ಲಿ ನಮ್ಮ ಮಾನ್ಯ ಕುಲಪತಿಗಳಾದಂಥ ಡಾಕ್ಟರ್ ಆರ್ ಸಿ ಜಗದೀಶ್ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಕಾರ್ಯಕ್ರಮದಲ್ಲಿ ಅವರು ಮೆಕ್ಕೆಜೋಳದ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಮತ್ತು ಮೆಕ್ಕೆಜೋಳದ ಅನಾನು ಅನುಕೂಲಗಳ ಬಗ್ಗೆ ಮತ್ತು ಮೆಕ್ಕೆಜೋಳದ ಇತ್ತೀಚಿನ ದಿನಗಳಲ್ಲಿ ಮೆಕ್ಕೆಜೋಳ ಬೇರೆ ಕ ಬೆಳೆಗಳೆಲ್ಲ ಬೆಳೆ ಬೆಳೆಗಳಿಗೆ ಹೇಗೆ ನಾವು ಪರಿವರ್ತನೆವಾಗಿ ಬೆಳೆಸ್ಬೋದು ಮತ್ತು ಮೆ ಮೆಕ್ಕೆಜೋಳ ವಿವಿಧ ವಿವಿಧ ಖಾದ್ಯಗಳು ಹೇಗೆ ಉಪಯೋಗಿಸ್ಬೋದು ಅಂತ ಹೇಳಿ ಅದ್ರ ಬಗ್ಗೆ ಅರಿವು ಮೂಡಿಸಿದ್ರು. ಹಾಗೆಯೇ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಸ್ ಪ್ರದೀಪ್ ಅವರು ಬಂದಿದ್ದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಕ ಕೃಷಿ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದ ಡಾಕ್ಟರ್ ಎಸ್ ಸುನೀಲ್ ಸರ್ ಇವತ್ತು ಮುಖ್ಯ ಅತಿಥಿಗಳಾಗಿ ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ನಮ್ಮ ಬೇಸಾಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಸಿ ಜೆ ಶ್ರೀಧರ್ ಸರು ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತಾಡಿ ಎಲ್ಲ ಸಮಗ್ರ ಕೃಷಿಯ ಬಗ್ಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಹಾಗೆ ನಾವು ಇಲ್ಲಿ ಅವರಿಗೆ ಸದಾ ನಮ್ಮ ಈ ಕೃಷಿ ಮತ್ತು ತೋಟಗಾರಿಕೆ ಹೊನ್ನವಿಲೆ ಕ್ಷೇತ್ರದಿಂದ ರೈತರಿಗೆ ಯಾವಾಗಲೂ ಟ್ವೆಂಟಿ ಫೋರ್ ಬರ್ ಸೆವೆನ್ ಏನೇ ಕೃಷಿ ರಿಲೇಟೆಡ್, ಭತ್ತದ ರಿಲೇಟೆಡ್ ಆಗಿರ್ಬೋದು, ಜೋಳದ ರಿಲೇಟೆಡ್ ಆಗಿರ್ಬೋದು, ಅಡಿಕೆ ಬಗ್ಗೆ, ತೆಂಗಿನ ಬಗ್ಗೆ ಏನೇ ಅವರಿಗೆ ಡೌಟ್ಸ್ ಇದ್ದರೂ ನಮ್ಮ ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಸಂಪರ್ಕ ಮಾಡಿದ್ರೆ ನಾವು ಅದ್ರ ಬಗ್ಗೆ ನಾವು ಸವಿಸ್ತಾರವಾಗಿ ಅವರ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡೋಕ್ಕೆ ಸ ಮಾಡ್ತೀವಿ. ಹಾಗೆಯೇ ಈ ಸಂಶೋಧನಾ ಕೇಂದ್ರದಲ್ಲಿ ಅತಿ ಹೆಚ್ಚುವಾಗಿ ಭತ್ತದ ಬೀಜೋತ್ಪಾದನೆ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ನಮ್ಮ ಇನ್ನು ನಮ್ಮ ಕೃ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ಸಹ್ಯಾದ್ರಿ ಕೆಂಪುಮುಕ್ತಿ ಭತ್ತದ ತಾಕುಗಳು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿದ್ದಾವೆ. ಆ ಸ ಆ ಭತ್ತವನ್ನು ಬೆಳಿತೀವಿ. ಹಾಗೆ ಎಮ್ ಒ ಫೋರ್ ಅನ್ನೋ ಭತ್ತ ಬೀಜೋತ್ಪಾದನೆ ಮಾಡಿ ನಾವು ಸೌತ್ ಕೇಂದ್ರ ಈ ಮಂಗಳೂರು ದ ಉತ್ತರ ದಕ್ಷಿಣ ಕನ್ನಡ ಕಡೆ ನಾವು ಈ ಭತ್ತವನ್ನು ಅತಿ ಹೆಚ್ಚು ಹೇರಳವಾಗಿ ಆ ಕಡೆ ಸ ಅವರಿಗೆ ಸ ಸಪ್ಲೈ ಮಾಡ್ತೀವಿ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಬೆಳೆಗಳ ವಿಚಾರಣೆ ಸಂಖ್ಯೆಗಳನ್ನು ಹಮ್ಮಿಕೊಳ್ತೀವಿ. ನೀವು ಸದಾ ನಮ್ಮ ಫಾರ್ಮ್ ರಿಲೇಟೆಡು ಕಾಂಟ್ಯಾಕ್ಟ್ ಇದೆ ಅಂತ ತಮ್ಮಲ್ಲಿ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು doctor Suresh Naik K P, ಕ್ಷೇತ್ರಾಧೀಕ್ಷಕರು ಮತ್ತು ಮುಖ್ಯಸ್ಥರಾಗಿ ಈ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೊನ್ನವೇಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ನೀವು ನನ್ನ ಏನಾದರೂ ತೊಂದರೆಗಳಿದ್ದರೆ ಈ ಕೃಷಿ ರಿಲೇಟೆಡ್ ಈ ಭಾಗದಲ್ಲಿ ಏನಾದರೂ ನಿಮ್ಮ ಬೆಳೆಗಳಿಗೆ ಮೆಕ್ಕೆಜೋಳ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ರಾಗಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು, ಸೋಯಾಬೀನ್ ಆಗಿರ್ಬೋದು, ಅದ್ರ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಮೊಬೈಲ್ ನಂಬರಿಗೆ ಫೋನ್ ಮಾಡ್ಬೋದು. Double nine eight six four zero nine four three zero. ಧನ್ಯವಾದಗಳು. Thank.
ಎಲ್ಲ ರೈತ.
ಇಳುವರಿ ಕಡಿಮೆ ಆಗಲಿಕ್ಕೆ ಅನೇಕ ಕಾರಣಗಳಿದ್ದಾವೆ. ಯಾಕೆಂದ್ರೆ ನಾವು ಅನುಸರಿಸುವಂತಹ ಒಂದು.